Hello guys, welcome back to my YouTube channel. ಈಗಾಗಲೇ ಇವತ್ತಿನ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಫಾರ್ the first time Dhruvanth ಇವರು ತುಂಬಾ ಒಂದು ರೌದ್ರಾವತಾರ ತೆಕ್ಕೊಂಡ್ರು ಅಂತ ನನಗೆ ಅನಿಸ್ತದೆ. ಯಾಕಂದರೆ ಇಷ್ಟು ಈಗ ಎರಡು ವಾರ ತನಕ ಸೈಲೆಂಟ್ ಆಗಿದ್ದ ಧ್ರುವಂತ್ ಯಾಕೆ ವೈಲೆಂಟ್ ಆದಂತ ಒಂದು ಕ್ವಶನ್ ಮಾರ್ಕ್ ಇದೆ. ಯಾಕಂದರೆ ನಿನ್ನೆ ಒಂದು ಎಪಿಸೋಡಲ್ಲಿ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ್ ಸರ್ನ ಒಂದು ಎಪಿಸೋಡಲ್ಲಿ ಏನಾಗಿತ್ತಂದರೆ, ಧ್ರುವಂತ್ ಅವರಿಗೆಲ್ಲರೂ ತುಂಬಾ ತುಂಬಾ ಪಾಪ ಅಂತ ಹೇಳಿ ಒಂದು ಹೇಳಿದರು ಅವರಿಗೆ. ಅಂದರೆ ಇಷ್ಟರಲ್ಲಿ ತುಂಬಾ ಒಳ್ಳೆ ಮುಗ್ಧ ಮುಗ್ಧರಾಗಿದ್ದಾರೆ ಆ್ಯಂಡ್ ತುಂಬಾ ಪಾಪ ಇದ್ದಾರೆ, ಹಾಗೆ ಹೀಗೆಲ್ಲ ಹೇಳ್ತಿದ್ರು. ಬಟ್ ಇವತ್ತು ಯಾಕೆ ಅವರು ವೈಲೆಂಟ್ ಆದರು? ಅದು ಸಹ ವೈಲೆಂಟ್ ಅಂದರೆ ಏನಂದರೆ ಓವರಾಗಿ ವೈಲೆಂಟ್ ಆದರು ಅಂತ ಹೇಳ್ಬೋದು. ವಿಷಯ ಏನಪ್ಪ ಅಂದರೆ, ಸ್ಪಂದನ ಮತ್ತು ಮಾಲು ಅವರು ಅವರಷ್ಟಕ್ಕೆ ಕಿಚನ್ ರೂಮಿಗೆ ಬರ್ತಿದ್ರು. ಕಿಚನ್ ರೂಮಿಗೆ ಬರ್ತಿರುವಾಗ ಅವರು ಕಾಮಿಡಿ ಅವರಷ್ಟಕ್ಕೆ ಕಾಮಿಡಿ ಮಾತಾಡ್ತಿದ್ರು. ಆ ಟೈಮಲ್ಲಿ ಇವರು ಧ್ರುವಂತ್ ಅವರು ಎಂತ ಮಾಡ್ತಾರೆ ಅಂದರೆ, ಮಾಳು ಅವ್ರ ಹತ್ರ ಹೇಳ್ತಾರೆ, ಅಲ್ಲಿದು ಚೇರನ್ನು ಆಚೆ ತೆಗ್ದಿಡಿ ಅಂತೆಲ್ಲ ಏನು ಹೇಳ್ತಾರೆ. ಆಗ ಸ್ಪಂದನ ಅವ್ರು ಕೇಳ್ತಾರೆ, ಎಂತ ಮಾಡಬೇಕು ಅಂತ. ಆಗ ಅವರು ಸ್ವಲ್ಪ ರ್ಯಾಶಲ್ಲಿ ಹೇಳ್ತಾರೆ, ನಿಮ್ಮ ಹತ್ರ ಅಲ್ಲ, ನಾನು ಅವರ ಹತ್ರ ಹೇಳು ಅಂತ. ಆಗ ಸ್ಪಂದನ ಅವ್ರು ಹೇಳ್ತಾರೆ, ಏನು ಮಾಡಬೇಕು, ಇಬ್ಬರ ನಡುವಲ್ಲಿ ಇಬ್ಬರ ನಡುವಲ್ಲಿ ಕೂಡ ಕ್ಲ್ಯಾಶ್ ಆಗ್ತದೆ ಅಂತ ಹೇಳ್ಬೋದು. ಕ್ಲ್ಯಾಶ್ ಆಗುವಾಗ ಈಗ ನೋಡಿ, ಒಬ್ಬರು ಎಂತಾದರೂ ಹೇಳಿದರೆ ಒಂದು ಸತಿ ನಾವು ಕೇಳಬೇಕು ಎಂತ ಹೇಳಿದರು, ಅವರಾಗ ಆನ್ಸರ್ ಮಾಡಬೇಕು. ಧ್ರುವಂತ್ ಅವರು ಹೇಳಬೇಕಿತ್ತು ಸ್ಪಂದನ ಅವರಿಗೆ, ಬಟ್ ಅನ್ಫಾರ್ಚುನೇಟ್ಲಿ ಅವರು ಹೇಳಿಲ್ಲ. ಆ್ಯಂಡ್ ಧ್ರುವಂತ್ ಅವರು ಎಂತ ಮಾಡ್ತಾರಂದರೆ, ಫೈನಲಿ ಅವರಿಗಿಬ್ಬರಿಗೆ ಕ್ಲಾಶ್ ಆಗ್ತದೆ. ಸ್ಪಂದನ ಅವರಿಗೆ ನೀವು ಮೇಕಪ್ ಮಾಡಿಕೊಂಡು ಆಚೆ ಈಚೆ ಹೋಗ್ತೀರಿ, ಹಾಗೆ ಹೀಗೆ ತುಂಬಾ ಒಂದು ಮಾತಾಡಿದ್ದಾರೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಈ ಟೈಮಲ್ಲಿ ಅವರು ಹಾಗೆ ಮಾತಾಡಬಾರ್ದಿತ್ತು ಅಂತ ನನಗೆ ಅನ್ನಿಸ್ತದೆ. ನಿಮಗೆ ಅನಿಸ್ ಅನ್ನಿಸ್ತದೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಧ್ರುವಂತ್ ಅವರು ಇಷ್ಟು ಪಾಪ ಇದ್ದವರು ಒಮ್ಮೆಲೆ ರೊಚ್ಚಿಗೆ ಎಳ್ದಿದ್ದಾರೆ ಅಂತ ಹೇಳುವಾಗ ಎಲ್ಲರಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಎಲ್ಲರಿಗೂ ತುಂಬಾ ಬೇಜಾರಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಧ್ರುವಂತ್ ಅವರ ಒಂದು ಫ್ಯಾನ್ಸ್ ತುಂಬಾ ಇದ್ದರು. ಬಟ್ ಆಫ್ಟರ್ that Dhruvanth ಅವರು ಸ್ಪಂದನ ಅವರಿಗೆ ಮಾತಾಡಿದ ರೀತಿ ಕರೆಕ್ಟ್ ಇಲ್ಲ ಅಂತ ಈಗ ಎಲ್ಲ ಕಡೆಯಲ್ಲಿ ಹರಿದಾಡ್ತಿದೆ ಅಂತ ಹೇಳ್ಬೋದು. Will see ಹೇಗೆ ಇರ್ತದೆ ಅಂತ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ನೀವು ನೀವೆಲ್ಲರೂ ಎಕ್ಸೈಟೆಡ್ ಆಗಿದ್ರಿ ಅಂತ ನಾನು ಎನಿಸ್ತೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹೇಳಿ. Love you all.